Shivashree Media Private Limited, Raj News ಮತ್ತು ರಾಜ್ ಮ್ಯೂಸಿಕ್ ಕನ್ನಡ ಆಯೋಜಿಸಿರುವ ವಿಶ್ವ ಮಹಿಳಾ ದಿನಾಚರಣೆ 2024 ಸಾಧಕಿ ಸ್ತ್ರೀ ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳಾ ಸಾಧಕಿಯರಾದ ಶ್ರೀಮತಿ ಆರ್.ವಿ. ಮಮತಾ ದೇವರಾಜ್ ಸಮಾಜ ಸೇವೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದು ಸಾಧಕಿ ಸ್ತ್ರೀ ಎಂಬ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ UT Khader, ಮಾನ್ಯ ಸ್ಪೀಕರ್, ಕರ್ನಾಟಕ ವಿಧಾನಸಭೆ, ಶ್ರೀ ದಿನೇಶ್ ಗುಂಡೂರಾವ್, ಸಚಿವರು, ಆರೋಗ್ಯ ಇಲಾಖೆ, ಶ್ರೀ ಶಿವರಾಜ ತಂಗಡಗಿ, ಸಚಿವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಶ್ರೀ ರಿಜ್ವಾನ್ ಅರ್ಷದ್, ಶಾಸಕರು ಹಾಗೂ ಹಿರಿಯ ಚಿತ್ರನಟಿಯರಾದ ಶ್ರೀಮತಿ ತಾರಾ ಅನುರಾಧ, ಶ್ರೀಮತಿ ಪ್ರಿಯಾಂಕಾ ಉಪೇಂದ್ರರವರು ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು.
ಶ್ರೀಮತಿ ಆರ್.ವಿ. ಮಮತಾ ದೇವರಾಜ್, ಸಾಧಕಿ ಸ್ತ್ರೀ 2024. ಈಗ ನಾವು ಸಾಧನೆಯ ಹಾದಿಯಲ್ಲಿ ಹೆಜ್ಜೆ ಇಟ್ಟಿರುವ ಆರ್.ವಿ. ದೇವರಾಜ್ ಎಜುಕೇಶನ್ ಟ್ರಸ್ಟ್ನ ಟ್ರಸ್ಟಿಯ ಬಗ್ಗೆ ಹೇಳಲೇಬೇಕು. ಅವರು ನಮ್ಮ ನಿಮ್ಮೆಲ್ಲರ ಆದರ್ಶ ಸಮಾಜ ಸೇವಕಿ ಶ್ರೀಮತಿ ಆರ್.ವಿ. ಮಮತಾ ದೇವರಾಜ್. ಆರ್.ವಿ. ದೇವರಾಜ್ ಅವರ ರಾಜಕಾರಣದ ಯಶಸ್ಸಿನ ಹಿಂದೆ ಇರುವ ಅತಿದೊಡ್ಡ ಶಕ್ತಿಯೇ ಈ ಗಟ್ಟಿಗಿತ್ತಿ. ಇದರ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನು ಹುಟ್ಟುಹಾಕಿದ ಹೆಮ್ಮೆಯ ಮಹಿಳೆ ಎಂಬ ಹೆಗ್ಗಳಿಕೆ ಈಕೆಯದು. ಆರ್.ವಿ. ದೇವರಾಜ್ ಎಜುಕೇಶನಲ್ ಟ್ರಸ್ಟ್ನ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ತರವಾದ ಬದಲಾವಣೆ ತಂದಿರುವ ಇವರ ಕಾರ್ಯವೈಖರಿಗೆ ಪ್ರಶಂಸೆಯ ಮಾತುಗಳು ಕೇಳಿ ಬರ್ತಾ ಇವೆ. ಮಹಿಳೆಯರ ಸಬಲೀಕರಣಕ್ಕಾಗಿ ಪ್ರತಿ ವರ್ಷ ಉದ್ಯೋಗ ಮೇಳ ನಡೆಸುತ್ತಾರೆ. ಮಹಾಮಾರಿ ಕರೋನಾ ಸಂದರ್ಭದಲ್ಲಿ ತಮ್ಮ ಯೋಗ ಕೇಂದ್ರದ ವತಿಯಿಂದ ಹೊರ ರಾಜ್ಯಗಳಿಗೆ ಹೋಗಿ ಆತ್ಮಸ್ಥೈರ್ಯ ತುಂಬಿ ಯೋಗ ತರಬೇತಿಗಳನ್ನ ಕೊಟ್ಟಿದ್ದಾರೆ. ಇವತ್ತಿಗೂ ಎಲ್ಲ ತರಗತಿಗಳ ಮಕ್ಕಳಿಗೆ ಉಚಿತವಾಗಿ ವಿದ್ಯಾಭ್ಯಾಸ ನಡೆಸುತ್ತಾ ಬರ್ತಿದ್ದಾರೆ. ಶ್ರೀಮತಿ ಆರ್.ವಿ. ಮಮತಾ ದೇವರಾಜ್ ಅವರಿಗೆ ಅವರೇ ಸಾಟಿ. ಇದೀಗ ಆರ್ವಿಡಿ ಸೇವಾ ಪ್ರತಿಷ್ಠಾನ ಸಮಿತಿಯ ಸಾಮಾಜಿಕ ಕಾರ್ಯಕರ್ತರಾಗಿರುವ ಶ್ರೀಮತಿ ಆರ್.ವಿ. ಮಮತಾ ದೇವರಾಜ್ ಅವರ ಹಲವು ಸಾಮಾಜಿಕ ಕಳಕಳಿ ಸೇವೆಯನ್ನು ಮೆಚ್ಚಿ ಒಪ್ಪಿ ಶಿವಶ್ರೀ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಸಾರಥ್ಯದ ರಾಜ್ ನ್ಯೂಸ್ ಹಾಗೆ ರಾಜ್ ಮ್ಯೂಸಿಕ್ ಆಯೋಜಿಸಿರುವ 2024ರ ಸಾಧಕಿ ಸ್ತ್ರೀ ಪುರಸ್ಕಾರ ನೀಡಿ ಗೌರವಿಸಲಾಗುತ್ತಿದೆ.
ಸಾಧಕಿ ಸ್ತ್ರೀ ವುಮೆನ್.
ಇವತ್ತು ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಥ್ರೂಔಟ್ ಗ್ಲೋಬಲಲ್ಲಿ ಹೆಣ್ಣು ಮಕ್ಕಳನ್ನು ಗೌರವಿಸಿ ಒಂದು ವುಮೆನ್ಸ್ ಡೇನ ಸೆಲೆಬ್ರೇಷನ್ಸ್ ನಡೀತಾ ಇದೆ, ಎಲ್ಲ ಕಡೆ ನಡೀತಾ ಇದೆ. ಅದೇ ರೀತಿ ಇವತ್ತು ರಾಜ್ TV ಅವರು, ರಾಜ್ ನ್ಯೂಸ್ ಅವರು ಗುರುತಿಸಿ ಹೆಣ್ಣುಮಕ್ಕಳನ್ನ ಸಾಕಷ್ಟು ಜನ ಸಾಧಕಿಯರನ್ನ ಗುರುತಿಸಿ ಇವತ್ತು ಹಾನರ್ ಮಾಡಿದ್ದಾರೆ. ತುಂಬ ಹೆಮ್ಮೆ ತರುವಂಥ ಒಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು ಇದು. ಅದು ಅಂಬೇಡ್ಕರ್ ಭವನದಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮ. ಸೊ ಇವತ್ತು ನಮ್ಮ ಗಣ್ಯ ವ್ಯಕ್ತಿಗಳಾದಂಥ ಖಾದರ್ ಸರ್ ಆಗಲಿ ಮತ್ತು ದಿನೇಶ್ ಗುಂಡೂರಾವ್ ಸರ್ ಆಗಲಿ ಮತ್ತು ತಾರಾ ಮೇಡಮು, ರಿಜ್ವಾನ್ ಅರ್ಷದ್ ಅವರು, ಸಾಕಷ್ಟು ಗಣ್ಯ ವ್ಯಕ್ತಿಗಳು ಇವತ್ತು ಬಂದು ನಮಗೆಲ್ಲರಿಗೂ ಎನ್ಕರೇಜಿಂಗ್ ವಿಮೆನ್, ಯಾಕಂದರೆ ಇವತ್ತು ಹೆಣ್ಮಕ್ಳು ಎಲ್ಲ ರಂಗದಲ್ಲೂ ಮುಂದೆ ಇದ್ದಾರೆ ಅನ್ನೋ ಒಂದು ಪ್ರತಿಯೊಬ್ಬರು ಅವರು ಅವರ ಒಂದು ಪರ್ಸ್ನಲ್ ಆ ಎಕ್ಸ್ಪೀರಿಯನ್ಸಸ್ನ ಶೇರ್ ಮಾಡಿಕೊಂಡ್ರು. ಪ್ರತಿಯೊಂದು ಸಕ್ಸಸ್ಫುಲ್ ಮ್ಯಾನ್ ಹಿಂದೆ ಒಂದು ಹೆಣ್ಮಗು ಇದ್ದೇ ಇರುತ್ತೆ ಅಂತ, ಎಲ್ಲ ಒಂದು ಮನೆಗಳಲ್ಲೂ ಅಷ್ಟೇ ಒಂದು ಹೆಣ್ಮಕ್ಳಿಗೆ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಅವರು ಇನ್ಬಿಲ್ಟ್ ಅಂತಲೂ ಹೇಳ್ತಾ ಇದ್ರು. ತುಂಬ ಖುಷಿ ಆಗುತ್ತೆ ಇಂಥದ್ದನ್ನು ಇವತ್ತು ಒಂದು ಬದಲಾವಣೆ ಇವತ್ತು ನೋಡ್ಬೋದು ಗಂಡಸರಲ್ಲಿ. ಯಾಕಂದರೆ ಈಕ್ವಾಲಿಟಿ, ಇದು ರಿಯಲ್ ಈಕ್ವಾಲಿಟಿ ಅಂತ ಹೇಳ್ಬೋದು, ಹೆಣ್ಮಕ್ಳ ಈಕ್ವಾಲಿಟಿ. ಇವತ್ತು ನಾವು ಬಯಸ್ತಾ ಇರೋದು ಅದೇ ಈಕ್ವಾಲಿಟಿ ಅಂತ. ಸೊ ಒಂದು ಒಳ್ಳೆಯ ಸಂದೇಶನ ಅಂತ ಹೇಳ್ಬೋದು. ಈ ಕಾರ್ಯಕ್ರಮ ಮುಖಾಂತರ ಸಾಕಷ್ಟು ಜನ ಹೆಣ್ಮಕ್ಳು ನೋಡ್ತಿರ್ತಾರೆ, ಅವ್ರಿಗೂ ಒಂದು ಸ್ಫೂರ್ತಿ ಆಗಲಿ ಅಂತ ಹೇಳ್ತಾ ಈ ಒಂದು ಸಾಧಕಿ ಅನ್ನೋ ಒಂದು ನನಗೊಂದು ಹಾನರು ಮತ್ತು women icon 2024 women icon ಅಂತ ಗುರುತಿಸಿ ಇವತ್ತು ಈ ಹಾನರ್ ಮಾಡಿರೋದು ತುಂಬ ಖುಷಿ ಕೊಡುವಂಥ ಸುದ್ದಿ.
ಸಾಧನೆ ಮಾಡೋ ಮಹಿಳೆಯರಿಗೆ ಅವಕಾಶ ಸಿಗ್ತಾ ಇಲ್ಲ, ಸಾಧನೆ ಮಾಡಬೇಕು ಬರೋದಕ್ಕಾಗ್ತಾ ಇಲ್ಲ. ಅವ್ರಿಗೆ ಏನು ಹೇಳಕ್ ಬಯಸ್ತೀರಿ?
ಖಂಡಿತ ಪ್ರಯತ್ನ ಒಂದು ಇರಬೇಕು. ಎಲ್ಲ ಲೈಫ್ ಅನ್ನೋದು ಚಾಲೆಂಜು. ಹೆಣ್ಮಕ್ಳು ಎಸ್ಪೆಷಲಿ ಗಿವ್ ಅಪ್ ಮಾಡ್ತಾರೆ, ಯಾಕಂದರೆ ಒಂದು ಜವಾಬ್ದಾರಿ ಜಾಸ್ತಿ ಆದಾಗ ಏನಂತಾರೆ ಜಸ್ಟ್ ಗಿವ್ ಅಪ್. ಅವರಲ್ಲಿ ಇರುವಂಥ ಟ್ಯಾಲೆಂಟನ್ನು, ಅವರಲ್ಲಿ ಇರುವಂಥ ಒಂದು I mean ಅವರಲ್ಲಿ ಇರುವಂಥ ಪ್ರಯತ್ನನ ಬಿಟ್ಬಿಡ್ತಾರೆ, ನಮ್ಮ ಕೈಯಲ್ಲಿ ಆಗಲ್ಲ ಅಂತ. ಅದನ್ನು ಬಿಡಬೇಡಿ. ಖಂಡಿತ ನಮ್ಮ ಗುರಿ, ನಮ್ಮ ಪ್ಯಾಷನ್ನು, ನಾವು ಎಕ್ಸಿಸ್ಟ್ ಆಗಬೇಕಾದ್ರೆ ಪ್ಲ್ಯಾನೆಟ್ ಮೇಲೆ ಪ್ರತಿಯೊಬ್ಬರಿಗೂ ಒಂದು ಪರ್ಪಸ್ ಇರುತ್ತೆ. ಆ ಪರ್ಪಸನ್ನು ನಮ್ಮಲ್ಲಿ ದೇವರು ಕೊಟ್ಟಿರೋವಂಥದ್ದು. ಅದನ್ನು ನೀವು ಖಂಡಿತ ಪ್ರಯತ್ನ ಮಾಡಿ ನಮ್ಮ ಗೋಲ್ಸ್ನ ನಾವು ರೀಚ್ ಮಾಡ್ಬೋದು. ಪ್ರತಿಯೊಬ್ಬರಲ್ಲಿ ಆ ಪೊಟೆನ್ಷಿಯಲ್ ಇರುತ್ತೆ ಅಂತ ಹೆಣ್ಮಕ್ಳಿಗೆ ಹೇಳ್ತೀನಿ.
ಇವತ್ತಿನ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಆ ಪ್ರಶಸ್ತಿ ಪಡೆದಂಥ ಎಲ್ಲ ಸಾಧಕಿಯರೇ ಹಾಗೂ ಈ ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಪ್ರತಿಯೊಂದು ಹಿತೈಷಿಗಳೇ, ನಾನು ಪ್ರಪ್ರಥಮವಾಗಿ ಶಿವರುದ್ರಪ್ಪರವನ್ನು, ಶ್ರೀನಿವಾಸ್ ಅವರನ್ನು, ಶಿವಶ್ರೀ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರನ್ನು ಎಲ್ಲರ ಪರವಾಗಿ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕೆಲವೇ ವರ್ಷಗಳಲ್ಲಿ ತನ್ನ ಪ್ರಾಮಾಣಿಕ ಮತ್ತು ನಿಷ್ಠೆವಾದ ಸೇವೆಯಿಂದ ಮಾಧ್ಯಮ ಕ್ಷೇತ್ರದಲ್ಲಿ ತನ್ನ ವಿಶೇಷವಾದ ಆ ಒಂದು ವಿಶ್ವಾಸವನ್ನು ಪಡೆದುಕೊಂಡು ಸರ್ವರ ಪ್ರೀತಿಗೆ ಪಾತ್ರರಾಗುವಂಥ ಒಂದು ಮಾಧ್ಯಮ ಒಂದು ಸಂಸ್ಥೆ ಇವತ್ತು ಆಗಿ ಹೆಸರು ಪಡೆದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಶಿವರುದ್ರಪ್ಪನವರು ಮತ್ತು ಶ್ರೀನಿವಾಸ್ ಅವರು ಇನ್ನಿತರ ಸೇರಿಕೊಂಡು ಬಹುಶಃ ಇವತ್ತು ವುಮನ್ ಐಕಾನ್ 2024 ಎಂಬ ಸಾಧಕಿ ಸ್ತ್ರೀ ಎಂಬ ಪ್ರಶಸ್ತಿಯನ್ನು ನಮ್ಮ ಸಹೋದರಿಗೆ ಇವತ್ತು ಅದನ್ನು ಬಹುಶಃ ಕೊಡ್ತಾ ಇದ್ದಾರೆ. ನಾನು ಬಹುಶಃ ಈ ಒಂದು ಕಾರ್ಯಕ್ರಮ ಬರೇ ಇವತ್ತು ಸಾಧನೆ ಮಾಡಿದಂಥ ಅವರಿಗೆ ಕೊಡುವಂಥ ಪ್ರಶಸ್ತಿ ಮಾತ್ರ ಅಲ್ಲ, ಇದು ಸಮಾಜದಲ್ಲಿರುವಂಥ ಎಲ್ಲ ಮಹಿಳೆಯರಿಗೆ ಮತ್ತು ಸ್ತ್ರೀಯರಿಗೆ ಒಂದು ಪ್ರೇರಣೆ ಮತ್ತು ಪ್ರೋತ್ಸಾಹ ಕೊಡುವಂಥ ಕಾರ್ಯಕ್ರಮ ಕೂಡ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ತಮ್ಮ ಸಾಧನೆ ಪಡೆದು ಪ್ರಶಸ್ತಿ ಪಡೆದಂತಹ ತಾವೆಲ್ಲ ಇವತ್ತು ಸಾಧಕರು ಯಾರಿದ್ದೀರಾ, ಬಹುಶಃ ಇವತ್ತು ಮಾಡಿದ ಸಾಧನೆಗೆ ಮಾತ್ರ ಒಂದು ಪ್ರಶಸ್ತಿ ಅಂತಲ್ಲ, ಬಹುಶಃ ಈ ಸಾಧನೆ ಮಾಡಲಿಕ್ಕೆ ತಾವು ಪಟ್ಟಂಥ ತ್ಯಾಗ, ತಮ್ಮ ವಿಶೇಷ ಶ್ರಮ ಮತ್ತು ನಿಮ್ಮ ಒಂದು ಪ್ರಾಮಾಣಿಕತೆ ಅಥವಾ ಅದಕ್ಕಾಗಿ ಪಟ್ಟಂಥ ನೀವು ಕಷ್ಟ, ಕೆಲವೊಂದು ಸಹಿಸಂತ ಅವಮಾನ, ಇದನ್ನೆಲ್ಲ ಕೂಡ ಸೇರಿಸಿಕೊಂಡು ನಿಮ್ಮನ್ನು ಸಾಧನೆಯ ಸಾಧಕಿಯರಾಗಿ ಇವತ್ತು ನಿಮ್ಮನ್ನು ಗುರುತಿಸಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಇವತ್ತು ಮಹಿಳೆಯರ ಒಂದು ಸಾಧನೆಯ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ರಾಜ್ TV ಅವರು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷ ಅವರು ಯಾರ್ಯಾರು ಅನೇಕ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸೇವೆ ಮಾಡಿ ಒಳ್ಳೆಯ ಹೆಸರನ್ನು ಪಡೆದಿದ್ದಾರೆ ಅಂಥವ್ರನ್ನ ಗುರುತಿಸಿ ಇವತ್ತು ನಮ್ಮೆಲ್ಲರೂ ಕೂಡ ಆಹ್ವಾನವನ್ನು ನೀಡಿ ಎಲ್ಲರ ಮುಂದೆ ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಶಿಕ್ಷಣ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ, ಆರೋಗ್ಯ ಕ್ಷೇತ್ರ ಮತ್ತು ಬೇರೆ ಬೇರೆ ಕಾನೂನಿನ ಕ್ಷೇತ್ರ, ಈ ರೀತಿ ಹಲವಾರು ಕ್ಷೇತ್ರಗಳಲ್ಲಿ ಒಳ್ಳೆಯ ಹೆಸರನ್ನು ಮಾಡಿರ್ತಕ್ಕಂಥ ಮಹಿಳೆಯರಿಗೆ ಗುರುತಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಇವತ್ತು ನಮ್ಮ ಸಮಾಜದಲ್ಲಿ ಮಹಿಳೆಯರಿಗೆ ಎಲ್ಲ ರೀತಿಯ ಪ್ರೋತ್ಸಾಹ ಕೊಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ವ್ಯಕ್ತಿ ಕೂಡ, ಅದು ಪುರುಷರಾಗಿರ್ಬೋದು ಮಹಿಳೆಯರಾಗಿರ್ಬೋದು, ಎಲ್ಲರೂ ಕೂಡ ನಮ್ಮ ಸಮಾಜದಲ್ಲಿ ಅವರ ಒಂದು ಪ್ರತಿಭೆಯ ಅನುಸಾರ, ಅವರಲ್ಲಿರುವಂಥ ಗುಣಗಳ ಅನುಸಾರ ಅವರು ಸಮಾಜಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಇರ್ತದೆ. ಆದರೆ ಅನೇಕ ಬಾರಿ ಮಹಿಳೆಯರಿಗೆ ಅವ್ರು ಏನು ಮಾಡೋದಕ್ಕೆ ಸಾಧ್ಯ ಇರ್ತದೆ ಅದು ಪರಿಪೂರ್ಣವಾಗಿ ಮಾಡೋಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅನೇಕ ಅಡಚಣೆಗಳು, ತೊಡಕುಗಳು ಬರ್ತಕ್ಕಂಥದ್ದು. ಅದನ್ನೆಲ್ಲವನ್ನು ಕೂಡ ನಿವಾರಣೆ ಮಾಡ್ತಕ್ಕಂಥದ್ದೇ ಒಂದು ಸಮಾಜದಲ್ಲಿ ಸುಧಾರಣೆ ತರುವಂಥದ್ದು. ಬಹುಶಃ 100 ವರ್ಷದ ಹಿಂದೆ ಇದ್ದಂಥ ವ್ಯವಸ್ಥೆ ಇವತ್ತು ಬಹಳಷ್ಟು ಬದಲಾವಣೆ ಆಗಿದೆ. 50 ವರ್ಷದ ಹಿಂದೆ ಇದ್ದಂಥ ವ್ಯವಸ್ಥೆಗೂ ಇವತ್ತಿಗೂ ಬಹಳ ಬದಲಾವಣೆ ಆಗಿದೆ. ಅಥವಾ ಕಳೆದ 20 ವರ್ಷಕ್ಕೂ ಇವಾಗ ಪ್ರತಿ ಒಂದೊಂದು ಸಮಯದಲ್ಲಿ ನಾವು ಮುಂದೆ ಹೋಗ್ತಕ್ಕಂಥದ್ದಕ್ಕೆ ಮತ್ತು ಮಹಿಳೆಯರಿಗೆ ಅವರ ಸಬಲೀಕರಣ ಮತ್ತು ಅವರಲ್ಲಿರುವಂಥ ಒಂದು ಏನು ಪ್ರತಿಭೆ ಇದೆ ಅದನ್ನು ಸಂಪೂರ್ಣವಾಗಿ ಸಮಾಜಕ್ಕೆ ಉಪಯೋಗ ಬರ್ತಕ್ಕಂಥದ್ದು. ಅದನ್ನು ಮಾಡೋದಕ್ಕೆ ಇವತ್ತು ನಾವು ಎಲ್ಲ ರೀತಿಯ ಬದಲಾವಣೆಗಳು ತರ್ತಕ್ಕಂಥ ಪ್ರಯತ್ನ. ಇವತ್ತು ಕೂಡ ಮಹಿಳೆಯರಿಗೆ ಸುಲಭ ಇಲ್ಲ. ನೀವೆಲ್ಲ ಸಾಧನೆ ಮಾಡಿದ್ದೀರಾ, ಆದರೆ ಆ ಸಾಧನೆ ಮಾಡಬೇಕಾದ್ರೆ ನಮ್ಮ ಸ್ಪೀಕರ್ ಅವ್ರು ಹೇಳ್ದಾಗೆ ಸಾಕಷ್ಟು ಅಡಚಣೆ ಬಂದಿರ್ತದೆ, ಸಮಸ್ಯೆಗಳು ಬಂದಿರ್ತದೆ. ಅದನ್ನೆಲ್ಲ ಮೀರಿ ತಾವು ಮುಂದೆ ಹೋಗಿರ್ತೀರ. ಪುರುಷರಿಗಿಂತ ನಮಗೆ ಗೊತ್ತಾಗೋದಿಲ್ಲ, ಯಾಕಂದ್ರೆ ನಮಗೆ ಒಂಥರ ನಾವು ಹುಟ್ಟಾಗ್ದೇ ನಮ್ಗೆ ಒಂಥರ ಹಕ್ಕಿರ್ತದೆ. ನಾವು ಏನು ಬೇಕಾದ್ರೂ ಮಾಡ್ಬೋದು, ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಎಷ್ಟು ಗಂಟೆಗಾದರೂ ವಾಪಸ್ ಬರ್ಬೋದು, ಯಾವ ಬೇರೆ ಊರುಗಳಿಗೆ ಹೋಗ್ಬೋದು, ಯಾವ ನಾವು ಮಾಡಬೇಕು ಅಂತ ಉದ್ದೇಶ ಇರ್ತದೆ. ನಮ್ಮ ತಾಯಿ ತಂದೆಯವರು ನಮ್ಗೆ ಪ್ರೋತ್ಸಾಹ ಕೊಡ್ತಾರೆ, ನೀವು ಅದಕ್ಕೆ ಹೋಗಿ ಇದಕ್ಕೆ ಹೋಗಿ ನಿಮ್ಗೆ ಇಷ್ಟ ಬಂದಾಗ ಮಾಡಿ ಅಂತ ಒಂದು ಅವಕಾಶ ಸಿಗ್ತದೆ. ಆದರೆ ಮಹಿಳೆಯರಿಗೆ ಆ ಥರ ಇರೋದಿಲ್ಲ. ಅವ್ರು ಪ್ರತಿಯೊಂದರಲ್ಲೂ ಕೂಡ ಚಾಲೆಂಜೇ ಅದು. ಅವರು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಬೇರೆ ಏನು ಅವ್ರಿಗೆ ಆಸೆ ಇರ್ತದೆ ಮಾಡಬೇಕಾದ್ರೆ ಪರ್ಮಿಷನ್ ತಗೊಳ್ಬೇಕು, ಕೇಳಬೇಕು, ಅವ್ರ ಮನಸ್ಸನ್ನು ಓಲೈಸ್ಬೇಕು, ಸರಿ ಇದೆಯಾ ಇಲ್ವಾ ಅಂತ ಎಲ್ಲ ಆ ರೀತಿ ಪ್ರಶ್ನೆಗಳು ಬರ್ತದೆ. ಸೊ ಒಂದು ಮಹಿಳೆಯ ಸಾಧನೆ ಮಾಡ್ತಕ್ಕಂಥದ್ದಕ್ಕೆ ಕೇವಲ ಒಂದು ಅವರ ಪ್ರತಿಭೆ ಅಥವಾ ಅವರ ಮೆರಿಟ್ ಮೇಲೆ ಮಾತ್ರ ಆಗೋದಿಲ್ಲ. ಸಮಾಜದಲ್ಲಿರುವಂಥ ಬೇರೆ ಬೇರೆ ಏನು ತೊಡಕುಗಳಿರ್ತದೆ, ಅದರ ದಾಟಿ ಹೋಗ್ಬೇಕಾಗ್ತದೆ. ಅಂದರೆ ಛಲ ಇನ್ನೂ ಹೆಚ್ಚಬೇಕಾಗ್ತದೆ, ಇಚ್ಛಾಶಕ್ತಿ ಇನ್ನೂ ಹೆಚ್ಚಬೇಕಾಗ್ತದೆ. ಅದು ಇವತ್ತು ನಿಜವಾಗ್ಲೂ ಸಮಾಜದಲ್ಲಿ ಆ ಬದಲಾವಣೆ ತರ್ತಕ್ಕಂಥದ್ದೇ ಇವತ್ತು ನಮ್ಮ ಪ್ರಯತ್ನ ಇದೆ. ಇವತ್ತು ನಾವು ನೋಡ್ತಾ ಇದ್ದೀವಿ ಎಲ್ಲ ಕಡೆ ಮಹಿಳೆಯರ ಒಂದು ಯಾವುದೇ ಒಂದು ಕಾಲೇಜ್ಗೆ ಹೋಗಿ, ನೀವು ಒಂದು ವಿದ್ಯಾಸಂಸ್ಥೆಗೆ ಹೋಗಿ ಅಥವಾ ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗಿ, ಮೆಡಿಕಲ್ ಕಾಲೇಜ್ಗೆ ಹೋಗಿ, ಬಹುಶಃ ಅಲ್ಲಿ ಗಂಡು ಮಕ್ಕಳಿಗಿಂತ ಹೆಚ್ಚು ಹೆಣ್ಮಕ್ಳೇ ಇವತ್ತು ಕಾಣ್ತಾ ಇದ್ದಾರೆ. ಒಂದು ಮೆಡಿಕಲ್ ಕಾಲೇಜ್ಗೆ ಹೋದ್ರೆ ಒಂದು 60% ಹೆಣ್ಮಕ್ಳು ಇರ್ತಾರೆ, 40% ಗಂಡು ಮಕ್ಳು ಇರ್ತಾರೆ. ಅಂದ್ರೆ ಎಷ್ಟು ನೋಡಿ, ಒಂದ್ ಕಡೆ ಎಜುಕೇಶನ್ ಅಲ್ಲೂ ಕೂಡ ಅವರು ಚೆನ್ನಾಗಿ ಶ್ರದ್ಧೆಯಿಂದ ಓದ್ತಾ ಇದ್ದಾರೆ ಅಂತ ಆಯ್ತು, ಯಾಕಂದ್ರೆ ಮೆರಿಟ್ ಸೀಟ್ಸು ಎಲ್ಲ ಸೀಟ್ಸ್ ಸಿಗ್ತಾ ಇದೆ. ಇನ್ನೊಂದು, ಅವರು ಮನೆಯಿಂದ ಹೊರಗೆ ಹೋಗೋದಕ್ಕೆ, ಮನೆಯಿಂದ ಆಚೆ ಹೋಗಿ ನಾವು ದುಡಿಮೆ ಮಾಡಬೇಕು, ನಾವು ಕೆಲಸ ಮಾಡಬೇಕು, ನಾವು ಸಂಪಾದನೆ ಮಾಡಬೇಕು, ನಾವು ನಮ್ಮ ಕಾಲು ನಮ್ಮ ಇಲ್ಲಿ ನಿಲ್ಬೇಕು, ಇದು ಇವತ್ತಿನ ದಿವಸ ಆಗ್ತಾ ಇರೋದು. ಸೊ ಒಂದು ದೇಶ ಬೆಳವಣಿಗೆ ಆಗ್ಬೇಕಾದ್ರೆ ಪ್ರತಿಯೊಂದು ವ್ಯಕ್ತಿ ಕೂಡ ಆಸ್ತಿ ಆದ್ರೆ ಇಡೀ ದೇಶಕ್ಕೆ ಅದು ಕಾಂಟ್ರಿಬ್ಯೂಟ್ ಮಾಡ್ಬೋದು. ಎಲ್ಲರೂ ಆಸ್ತಿ ಆದ್ರೆ ಆ ಒಂದು ಅವರ ಒಂದು ಕಾಂಟ್ರಿಬ್ಯೂಷನ್ ಅವಾಗ ಇಡೀ ಸಮಾಜಕ್ಕೆ ಬರ್ತದೆ. ಯಾರು ಹೊರೆ ಆಗ್ಬಾರ್ದು. ಹೊರೆ ಅಂತ ಹೇಳಿದ್ರೆ ನಾವು ಏನು ಕೆಲಸ ಮಾಡದೆ ಸುಮ್ಮನೆ ಕೂತ್ಕೊಂಡಿದ್ರೆ ನಾವೇನ್ ಮಾಡಕ್ ಸಾಧ್ಯ ಆಗ್ತದೆ ಅದನ್ನು ಮಾಡ್ತಾ ಇಲ್ಲ ಅಂತ ಆಯ್ತು. ಅದಕ್ಕೆ ಎಲ್ಲರೂ ಕೂಡ ಮುಂದೆ ಬಂದು ಅವರ ಒಂದು ಕನಸುಗಳನ್ನು ನನಸು ಮಾಡ್ತಕ್ಕಂಥದ್ದಕ್ಕೆ ಒಂದು ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದೇ ನಮ್ಮ ಉದ್ದೇಶ.